ಆನೆಗುಂದಿ ಉತ್ಸವ ಆಚರಿಸಲು ಸಚಿವರಿಗೆ ಮ್ಯಾಗಳಮನಿ ಒತ್ತಾಯ. ಗಂಗಾವತಿ ಆನೆಗುಂದಿಯು ಐತಿಹಾಸಿಕವಾಗಿ ಪ್ರಸಿದ್ಧಿ ಹೊಂದಿರುವ ಕ್ಷೇತ್ರವಾಗಿದ್ದು, ದಿವಂಗತ ಮಾಜಿ ಸಚಿವರಾದ ಎಂಪಿ ಪ್ರಕಾಶ್ ಅವರು ಮೊಟ್ಟಮೊದಲ ಬಾರಿಗೆ ಆನೆಗುಂದಿ ಉತ್ಸವ ಆಚರಣೆ ಮಾಡಿ ಈ ಸ್ಥಳಕ್ಕೆ ಹೆಚ್ಚು ಮೆರುಗು ನೀಡಿದ್ದಾರೆ. ಸರ್ಕಾರವು ಇತ್ತೀಚೆಗೆ ಆನೆಗುಂದಿ ಉತ್ಸವದ ಬಗ್ಗೆ ಗಮನ ನೀಡುತ್ತಿಲ್ಲ. ಹಂಪಿ ಉತ್ಸವದ ಜೊತೆಗೆ ಆನೆಗುಂದಿ ಉತ್ಸವ ಆಚರಿಸಿದರೆ ಹಂಪಿಗೆ ಬರುವವರು ಆನೆಗುಂದಿಗೂ ಬರುವುದರಿಂದ ಹೆಚ್ಚಿನ ಮೆರುಗು ಬರುತ್ತದೆ. ಆದ್ದರಿಂದ ಕೂಡಲೇ ಕೊಪ್ಪಳ ಜಿಲ್ಲಾ ಸಚಿವರು ನಿರ್ಧಾರ ಮಾಡಬೇಕು. ಈ ನಿಟ್ಟಿನಲ್ಲಿ ಗಂಗಾವತಿ ಶಾಸಕರು ಕೂಡ ಸರ್ಕಾರವನ್ನ ಒತ್ತಾಯಿಸಬೇಕೆಂದು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ಸಚಿವರನ್ನ ಹಾಗೂ ಗಂಗಾವತಿ ಶಾಸಕರನ್ನ ಒತ್ತಾಯಿಸಿದ್ದಾರೆ. ಸಚಿವರು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುತ್ತಿಲ್ಲ. ಅವರು ಗೆದ್ದಾಗಲೆಲ್ಲ ಮಂತ್ರಿಗಳು ಆಗಿದ್ದಾರೆ. ಆದರೂ ಜಿಲ್ಲೆಯಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದಿರುವುದಿಲ್ಲ. ಈಗಲಾದರೂ ಸಚಿವರು ಸಮಸ್ಯೆಗಳ ಹಾಗೂ ಅಭಿವೃದ್ಧಿಯ ಕಡೆಗೆ ಗಮನ ಹರಿಸಬೇಕು. ಶೀಘ್ರದಲ್ಲಿಯೇ ಆನೆಗುಂದಿ ಉತ್ಸವ ಆಚರಿಸಲು ಮುಂದಾಗಬೇಕೆಂದು ಮ್ಯಾಗಳಮನಿ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಚಂದ್ರು ನಿಸರ್ಗ, ಜಡಿಯಪ್ಪ ಹಂಚಿನಾಳ, ದುರ್ಗೇಶ್ ಜಿ ಹೊಸಳ್ಳಿ, ರಾಘು ಕಡೇಬಾಗಿಲು, ಶಬ್ಬೀರ್ ಹುಸೇನ್, ಬಸವರಾಜ್ ನಾಯಕ, ಮುತ್ತಣ್ಣ ಹೊಸಳ್ಳಿ, ಮಂಜುನಾಥ್ ಗುಡಿಗೌಡ, ಸಿ ರಮೇಶ್, ರಾಮಣ್ಣ ರುದ್ರಾಕ್ಷಿ, ಚಿದಾನಂದ, ಚಂದ್ರು, ಮಂಜು, ನರಸಪ್ಪ ಮತ್ತಿತರರು ಇದ್ದರೆಂದು ಮ್ಯಾಗಳಮನಿ ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಿದ್ದಾರೆ.